ನಮಸ್ಕಾರ, MK ಮೀಡಿಯಾಗೆ ಸ್ವಾಗತ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ಇಳಕಲ್ ತಾಲೂಕಾ ಘಟಕ ಹಾಗೂ ಚಂದನ ಪ್ರತಿಷ್ಠಾನದಿಂದ ಇಂದು ನಗರದ ಶರಣಬಸವೇಶ್ವರ ದೇವಾಲಯದ ಆವರಣದಲ್ಲಿ ಜನಪ್ರಿಯ ಶಾಸಕರು ಹಾಗೂ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ವಿಜಯಾನಂದ ಕಾಶಪ್ಪನವರವರು ಸಸಿ ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆ 2024ಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಗಿಡ ನೆಡುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಎಂದು ಅಭಿಪ್ರಾಯಪಟ್ಟರು. ಇದೇ ಸಮಯದಲ್ಲಿ ಕಾನಿಪದ ಅಧ್ಯಕ್ಷ ವಿನೋದ್ ಬಾರಿಗಿಡದ ಮಾತನಾಡಿದರು. ಈ ಸಮಯದಲ್ಲಿ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾದ ಮಹಾಂತಪ್ಪ ಹಾವರ್ಗಿ, ನಗರದ PSI Nayak madam, ಅರಣ್ಯ ಇಲಾಖೆ RFO Shrimati Nagaratna, ಅಲ್ಲದೆ ಶಿರ್ಸು ಪತ್ತಾರ್, ಮಹಾಂತೇಶ್ ಗೋರಜ್ನಾಳ್, ಮುರ್ತುಜಾ ಕಂದಗಲ್, ನಬಿ ಹುಣಸ್ಗಿ, ಬಾಬಣ್ಣ ಬಿ ಬಾಬು ಮತ್ತು ಸಜ್ಜನರಾಜ್ ಮೈತಾರ್ ಅಲ್ಲದೆ ಮತ್ತಿತರರು ಹಾಜರಿದ್ದರು.
ಅಧ್ಯಕ್ಷರು ಹಾಗೂ ಪತ್ರಕರ್ತ ಸಂಘದ ಅಧ್ಯಕ್ಷ, ಪ್ರತಿಷ್ಠಾನದ ಅಧ್ಯಕ್ಷ, ಚಂದನ ಪ್ರತಿಷ್ಠಾನ ಅಧ್ಯಕ್ಷ ಅಂತ ವಿನೋದ್ ಬಾರಿಗಿಡದವರೇ, ಈ ಸಭೆಯಲ್ಲಿ ಪಾಲ್ಗೊಂಡು ಇದೀಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರುವಂಥ ನಮ್ಮ ಇಳಕಲ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದಂಥ ಶ್ರೀಮತಿ ಎಸ್ ಆರ್ ನಾಯಕ್ ಅವರೇ, ನಮ್ಮ ಇನ್ನೋರ್ವ ಅತಿಥಿಗಳಾದಂಥ DRFO ಆದಂಥ ಶ್ರೀಮತಿ ನಾಗರತ್ನ ಅವರೇ ಹಾಗೂ ದೇವಸ್ಥಾನದ ಪೂಜಾರಿ ಅವರೇ ಹಾಗೂ ಯಾವತ್ತೂ ಕರ್ನಾಟಕ ಕಾರ್ಯನಿರತ ಪತ್ರ ಸಂಘದ ಎಲ್ಲ ಪದಾಧಿಕಾರಿಗಳೇ, ಉಪಸ್ಥಿತಿರುವಂಥ ಯಾವತ್ತು ಗುರು ಹಿರಿಯರೇ, ತಾಯಂದಿರೇ, ಅಕ್ಕ ತಂಗಿಯರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಎಲ್ಲರಿಗೂ ನನ್ನ ಶರಣ ಶರಣಾರ್ಥಿಗಳು. ನಾವು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಸಸಿಯನ್ನು ನೆಡೆಯುವ ಮೂಲಕ ಈ ಭೂಮಿ ಜನಿಸುವಾಗ ಇವತ್ತು ಪರಿಸರ ಅನ್ನೋದು, ಇವತ್ತು ನಿಸರ್ಗ ಅನ್ನೋದು ತಾನಾಗೆ ಬಂದದ್ದು, ನಾವು ಹುಟ್ಟಿಸಿದ್ದಂಥದ್ದಲ್ಲ. ಭೂಮಿ ಅಂದ್ರೆ ನಾವೆಲ್ಲ ಹುಟ್ಟಿದಂಥದ್ದು, ಭೂಮಿಯಲ್ಲೇ ಜನಿಸಿದಂಥದ್ದು. ಆ ಭೂಮಿಯನ್ನು ರಕ್ಷಣೆ ಮಾಡುವಂಥದ್ದು ಪ್ರತಿಯೊಬ್ಬ ಮನುಷ್ಯನ ಆದ್ಯ ಕರ್ತವ್ಯ. ಯಾಕಂದ್ರೆ ಪರಿಸರವನ್ನು ನಾವು ರಕ್ಷಣೆ ಮಾಡದೆ ಹೋದ್ರೆ, ಇವತ್ತು ಪರಿಸರ ಕಡೆ ನಾವು ಗಮನ ಹರಿಸದೇ ಇದ್ರೆ ಇವತ್ತು ಬಹಳ ಕಷ್ಟದಾಯಕದ ಪರಿಸ್ಥಿತಿಯನ್ನು ನಾವು ಎದುರಿಸ್ತಾ ಇದ್ದೀವಿ. ಯಾಕಂದ್ರೆ ಭಾರತ ದೇಶ ಅಂದಮೇಲೆ 75% ರೈತರು ಅಂತ ಹೇಳ್ತೀವಿ. ರೈತರೇ ಈ ದೇಶದ ಬೆನ್ನೆಲುಬು. ರೈತ ಇವತ್ತು ಬೆನ್ನೆಲುಬಾದ ಕಾರಣ ಈ ಭಾರತ ದೇಶದಲ್ಲಿ ಇವತ್ತು ಆ ಪರಿಸರವನ್ನು ನಮಗೆ ಸಾಥ್ ಕೊಟ್ಟು ಬಂದಿದೆ. ಆ ಪರಿಸರವನ್ನು ಉಳಿಸುವಂಥ ಕರ್ತವ್ಯ ನಾವು, ಯಾಕಂದ್ರೆ ರೈತರ ಮಕ್ಕಳು ನಾವು. ಯಾಕಂದ್ರೆ ಇವತ್ತು ನೋಡ್ರಿ, ಒಂದು ಕಾಲ ಇತ್ತು ಪರಿಸರವನ್ನು ನಾವೆಲ್ಲ ತಾನಾಗೆ ಬೆಳೆದಂಥದ್ದು, ತಾನಾಗಿ ಹುಟ್ಟಿದಂಥದ್ದು. ಇವತ್ತು ಕಾಲ ಬಂದೈತಿ ಪರಿಸರವನ್ನು ಉಳಿಸಿ ಬೆಳೆಸಿ ಅನ್ನೋ ಕಾಲ.
ಯಾಕಂದ್ರೆ ಆ ಪರಿಸ್ಥಿತಿಯನ್ನು ನಾವೇ ತಂದುಕೊಂಡು ನಾವು ಮನುಷ್ಯರೇ ಮಾಡಿದ್ದೀವಿ. ಆದ ಕಾರಣ ಪರಿಸರವನ್ನು ಉಳಿಸುವಂತ, ರಕ್ಷಣೆ ಮಾಡಿಸುವಂತ ಕೆಲಸ ಪ್ರತಿಯೊಬ್ಬ ಮನುಷ್ಯನ, ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯ. ಯಾಕಂದ್ರೆ ನಾವು ಪರಿಸರ ಇದ್ರೆ ಬಾಳಕ್ಕಾಗೋದಿಲ್ಲ, ಪರಿಸರ ಇಲ್ಲಾರ್ದೆ ಜೀವನ ಇಲ್ಲ. ಯಾಕಂದ್ರೆ ಯಾಕೆ ಮರವನ್ನು ನೆಡಬೇಕು ಹೇಳಿ? ಮರವನ್ನು ನೆಟ್ಟರೆ ಏನಾಗುತ್ತೆ? ಹೇಳ್ರಲ್ಲ, ಆಮ್ಲಜನಕ ಹೆಚ್ಚಾಗುತ್ತೆ, ಆಮ್ಲ ಶುದ್ಧ ಗಾಳಿ ಬರುತ್ತೆ.
ಆಮ್ಲಜನಕ ಹೆಚ್ಚಾಗುತ್ತೆ, ಶುದ್ಧ ಗಾಳಿ.
ಯಾಕಂದ್ರೆ ಆಮ್ಲಜನಕ ಅನ್ನೋದು ಪರಿಸರದಿಂದ, ಮರಗಳಿಂದ, ಗಿಡಗಳಿಂದ ಇವತ್ತು ಹುಟ್ಟುವುದು. ಇವತ್ತು ಅದನ್ನು ನಾವು ರಕ್ಷಣೆ ಮಾಡಿದಾಗ ಇವತ್ತು ನಾವು ಮಳೆ ಆಗಲಿ, ಬೆಳೆ ಆಗಲಿ, ನಮ್ಮ ಜೀವನವನ್ನು ಸುಗಮವಾಗಿ ಸಾಗಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರ ಸಂಘದ ಮತ್ತು ನಮ್ಮ ಚಂದನ ಪ್ರತಿಷ್ಠಾನದ ಎಲ್ಲ ನಮ್ಮ ಇಳಕಲ್ ನಗರದ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತು ವಿಶ್ವ ಪರಿಸರ ದಿನಾಚರಣೆಯನ್ನು ಬಹಳ ವಿಶಿಷ್ಟವಾಗಿ, ಅದು ನಮ್ಮ ಶರಣಬಸವೇಶ್ವರ ದೇವಸ್ಥಾನದ ಆಹ್ವಾನದಲ್ಲಿ ಇವತ್ತು ಸಸಿಯನ್ನು ನೀಡುವುದರ ಮುಖಾಂತರ ಇವತ್ತು ಮಾಡಿದ್ದು ಅತ್ಯಂತ ಶ್ಲಾಘನೀಯ. ಅವರಿಗೆ ನಾನು ವಿಶೇಷವಾದ ಈ ವೇದಿಕೆ ಪರವಾಗಿ ನಾನು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯ. ತಾಯಂದ್ರಿಗಿಲ್ಲ ಅಂತ ತಿಳ್ಕೊಬಾರ್ದು, ಮನುಷ್ಯ ಗಂಡು ಮಕ್ಕಳಿಗೆ ಅಷ್ಟೇ ಐತೆ ಅಂತಲ್ಲ ಜವಾಬ್ದಾರಿ. ತಾವು ಪ್ರತಿಯೊಬ್ಬ ಮಹಿಳೆ ಕೂಡ ತಮ್ಮ ಮನೆ ಮುಂದೆ ಜಾಗ ಇದ್ರೆ ಒಂದು ಗಿಡವನ್ನು ಇಡಿ, ಪರಿಸರವನ್ನು ರಕ್ಷಣೆ ಆಗುತ್ತೆ. ಯಾಕಂದ್ರೆ ನಾವು ಗಿಡವನ್ನು ಕಡಿತೀವಿ, ಒಂದು ಗಿಡವನ್ನು ತೆಗಿಬೇಕಾಗಿರುವಂಥ ಅನಿವಾರ್ಯ ಪರಿಸ್ಥಿತಿ ಬಂದಾಗ ಇನ್ನೊಂದು ಗಿಡವನ್ನು ನೆಟ್ಟು ಒಂದು ಗಿಡವನ್ನು ತೆಗೆಯುವಂಥ ಕೆಲಸ ಆಗ್ತದೆ. ಇಲ್ಲ ಅಂದ್ರೆ ಬಹಳಷ್ಟು ಪರಿಸ್ಥಿತಿ ಗಂಭೀರವಾಗಿದೆ. ಯಾಕಂದ್ರೆ ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತೀವಿ ನಾವು. ಇವತ್ತು ದೇಶದ ಪರಿಸ್ಥಿತಿ ಏನಾಗಿದೆ, ಮಳೆ ಆಗ್ತಾ ಇಲ್ಲ ಸರಿಯಾಗಿ. ಇವತ್ತು ಬೇಸಿಗೆ ಕಾಲ ಬಂದ್ರೆ ನಮ್ಗೆ ಯಾರಿಗೂ ಇರೋಕ್ಕಾಗೋದಿಲ್ಲ, ಊರಾಗ ಹೊರಗೆ ಅಡ್ಡಾಡಕ್ಕಾಗೋದಿಲ್ಲ. ಯಾಕಂದ್ರೆ ಅಷ್ಟೊಂದು ಇವತ್ತು ಟೆಂಪ್ರೇಚರ್ ಯಾಕೆ ಜಾಸ್ತಿ ಆಗಿದೆ ಅಂದ್ರೆ ಇವೆಲ್ಲ ಕಾರಣಗಳದಾವ. ಅದಕ್ಕೆ ಇವತ್ತು ಎಷ್ಟು ಬರ್ತಾ ಇದೆ? 42, 43 ಡಿಗ್ರಿ, 45 ಮಟ್ಟ ಹೋಗ್ತಾ ಇದೆ. ಇವೆಲ್ಲ ಕಾರಣಗಳು ಈ ಪರಿಸರ ಕೆಡೋದಕ್ಕೆ, ನಾವು ಪರಿಸರವನ್ನು ರಕ್ಷಣೆ ಮಾಡೋದಕ್ಕೆ ಕಾರಣ ಆಗಿದೆ. ಅದಕ್ಕೆ ಆ ರಕ್ಷಣೆ ಮಾಡುವಂಥ ಹೊಣೆಯನ್ನು ನಾವು ಹೊರಬೇಕಾಗತ್ತೆ. ನಾವೆಲ್ಲರೂ ಕೂಡ ರಕ್ಷಣೆಯನ್ನು ಮಾಡೋಣ. ಇವತ್ತು ಪರಿಸರ ದಿನಾಚರಣೆಯ ವಿಶೇಷವಾದ ದಿನವನ್ನು ನಾವೆಲ್ಲ ಬಹಳ ಸಂತೋಷದಿಂದ ಇವತ್ತು ಆಚರಣೆ ಮಾಡಿದ್ದೇವೆ. ಅದು ನಮ್ಮ ಪತ್ರಕರ್ತರ ಸಂಘದ ವತಿಯಿಂದ ಇವತ್ತು ಹಮ್ಮಿಕೊಂಡಿದ್ದು ಬಹಳ ಸಂತೋಷ. ಯಾಕಂದ್ರೆ ನಮ್ಮ ಶಿಶು ಪತ್ರ ಹೇಳ್ತಾ ಇದ್ರು, ಕಳೆದ ವರ್ಷನೂ ಕೂಡ ನಾನು ಬಂದಿದ್ದೆ, ಒಂದು ಗಿಡ ವಿಶ್ವ ಪರಿಸರ ದಿನದ ಅಂಗವಾಗಿ ನಾನು ಒಂದು ಸಸಿಯನ್ನು ನೀಡುವಾಗ ನೀವೆಲ್ಲ ಹೇಳಿದ್ರಿ, ಬರೋಷ್ಟರಲ್ಲೇ ನೀವು ಮುಂದಿನ ಬಾರಿ ಬಂದ ಶಾಸಕರಾಗಿ ಬರ್ಬೇಕು ಅಂತ. ನಾನು ಅವಾಗ ಮಾಜಿ ಶಾಸಕನಾಗಿದ್ದೆ. ಅದು ಶರಣಬಸವೇಶ್ವರನ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತೆ ನಾನು ನಿಮ್ಮ ಮುಂದೆ ಶಾಸಕನಷ್ಟೇ ಅಲ್ಲ, ನಿಮ್ಮ ಕ್ಯಾಬಿನೆಟ್.
ದರ್ಜೆಯ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಕೂಡ ಇವತ್ತು ನಾನು ಬಂದಿದ್ದೇನೆ. ಖಂಡಿತವಾಗಿ ನಮ್ಮ ವೀರಶೈವ ಅಭಿವೃದ್ಧಿ ನಿಗಮದ ಅಲ್ಲಿ ಕೂಡ ಸಾಕಷ್ಟು ಯೋಜನೆಗಳು ಇವತ್ತು ಅದು ವಿದ್ಯಾರ್ಥಿಗಳಿಗಿರ್ಬೋದು, ರೈತರಿಗಿರ್ಬೋದು, ಸ್ವಯಂ ಉದ್ಯೋಗವನ್ನು ಮಾಡುವಂಥವರಿಗೆ ಮತ್ತು ಮಹಿಳೆಯರಿಗೂ ಕೂಡ ಅವಕಾಶಗಳು ಬಹಳಷ್ಟು ಇದೆ. ಆ ಅವಕಾಶಗಳನ್ನು ಸದುಪಯೋಗ ಪಡಿಸುವಂಥ ಕೆಲಸ ತಮ್ಮಿಂದ ಆಗಲಿ. ಯಾವುದಾದ್ರೂ ನನ್ನ ನಿಗಮದಲ್ಲಿ ಏನಾದರೂ ತಮ್ಮ ಸಹಾಯ ಸಹಕಾರ ಇದ್ದರೆ ಖಂಡಿತವಾಗಿ ತಮ್ಮ ಜೊತೆಗೆ ನಾನಿದ್ದೀನಿ. ಇವತ್ತು ಈ ನಗರದ ಅಭಿವೃದ್ಧಿ ಇರ್ಬೋದು, ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಒಂದಾಗಿ ಹೊಂದ್ಕೊಂಡು ಇವತ್ತು ಎಲ್ಲ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಪರಿಸರವನ್ನು ಕೂಡ ರಕ್ಷಣೆ ಮಾಡೋದನ್ನು ನಾವೆಲ್ಲ ಮಾಡೋಣ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಇವತ್ತು ಕರೆದು ಇಲ್ಲಿ ಸನ್ಮಾನಿಸಿ ಗೌರವಿಸಿದ್ದಕ್ಕೆ ನಾನು ಮತ್ತೊಮ್ಮೆ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರ ಸಂಘದ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ನಮ್ಮ ಚಂದನ ಪ್ರತಿಷ್ಠಾನದ ಅಧ್ಯಕ್ಷರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಪ್ರತಿಷ್ಠಾನ ಸಹಯೋಗದಲ್ಲಿ ವಿಶ್ವ ಪರಿಸರ ದಿನಾಚರಣೆ ನಿಮಿತ್ತ ಆಗಮಿಸಿದಂಥ ನಮ್ಮ ಜನಪ್ರಿಯ ಶಾಸಕರಾದ ಹಾಗೂ ವೀರಶೈವ ಲಿಂಗಾಯತ ನಿಗಮ ಅಭಿವೃದ್ಧಿ ಅಧ್ಯಕ್ಷರಾದಂಥ ಚಿದಾನಂದ ಕಾಶಪ್ಪನವರಿಗೆ ಹಾಗೂ ನಗರದ PSI ಆದಂಥ ನಾಯಕ್ ಮೇಡಮ್ ಅವರಿಗೆ, ಅರಣ್ಯ ಇಲಾಖೆಯ ಮೇಡಮ್ ಅವರು ಹಾಗೂ ನಮ್ಮ ಶರಣಬಸವೇಶ್ವರ ದೇವಸ್ಥಾನದ ಅಧ್ಯಕ್ಷರಾದಂಥ ನಮ್ಮ ಭಾವನವರಿಗೆ ಅವರಿಗೆ ಮಾತೃಶ್ರೀಯವರಿಗೆ ಈ ಕಾರ್ಯಕ್ರಮ ಆಗಮಿಸಿದ್ದು ಬಹಳ ಸಂತೋಷ ಆಯಿತು. ಇದೇ ರೀತಿಯಾಗಿ ನಮ್ಮ ಚಂದನ ಪ್ರತಿಷ್ಠಾನ, ನಮ್ಮ ಕರ್ನಾಟಕ ಕಾರ್ಯನಿರತ ಸಂಘದೊಳಗೆ ಈ ಸಲ ವಿಶೇಷವಾಗಿ ಒಂದು ಪರಿಸರ ದಿನಾಚರಣೆ ಆಚರಣೆ ಮಾಡೋಣ ಅಂತೇಳಿ ನಮ್ಮೆಲ್ಲ ಹಿರಿಯರ ಜೊತೆ ಮಾತಾಡಿಕೊಂಡು ನಮ್ಮ ಹಿರಿಯರ ಮಾಂತೇಶ್ ಗೊರ್ಜಣ್ಣವರು, ಆಮೇಲೆ ಮಹೇಶ ಚಾಚಾ ಅವರು, ಬಾಬು ಸರ್ ಅವ್ರ ಮಾರ್ಗದರ್ಶನದೊಳಗೆ ಈ ಸಲ ಪತ್ರಿಕಾ ದಿನ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತೇಳಿ ಇದು ಮಾಡ್ಕೊಂತು. ಆಮೇಲೆ ಶರಣಬಸವ ಗುಡಿಲಿಂದನೇ ಮಾಡ್ಕೊಂಡು ಹೋದ್ರೆ ಒಳ್ಳೇದು ಅಂತ ಅನ್ನಿಸುತ್ತೆ. ಅದಕ್ಕೆ ಇವತ್ತು ನಂದಿ ಪಾದನ ಗಿಡನ ನೆಟ್ಟಿದ್ವಿ. ಅದರಿಂದ ಏನಾಗ್ತೈತೆ, ಸಾಕಷ್ಟು ಜನರಿಗೆ ಒಳಿತಾಗ್ತದೆ. ನಮಗೆ ಇವಾಗ ಏನದ, ಪ್ರತಿ ಒಂದು ಮನೆ ಕಟ್ಟಬೇಕಾದ್ರೆ, ಪ್ರತಿ ಒಂದು ರೋಡ್ ಅಗಲೀಕರಣ ಆಗ್ಬೇಕಾದ್ರೆ ನಾವು ಗಿಡ ಕಡ್ಕೊಂತೀವಿ. ಇದರಿಂದ ಆಮ್ಲಜನಕದ ಕೊರತೆ, ನೆರಳಿನ ಕೊರತೆ, ಪ್ರಕೃತಿ ವಿಕೋಪಕ್ಕೆ ಆಗಕ್ಕೆ ಇವೇ ಮುಖ್ಯ ಕಾರಣಗಳಾಗ್ಯಾವ. ಜನರಿಗೆಲ್ಲ ಅಭಿವೃದ್ಧಿ ಬೇಕು, ಎಲ್ಲ ಸವಲತ್ತುಗಳು ಬೇಕು, ಆದ್ರೆ ಪ್ರಕೃತಿ ಮಾತೆಯ ವಿರುದ್ಧವಾಗಿ ನಾವು ಹೋದಷ್ಟು ನಮಗ ಕಂಟಕ ತಪ್ಪಿದ್ದಲ್ಲ. ಈ ಸಲ ನೋಡ್ರಿ, ನಮ್ಮ ಭಾಗದಾಗ 30, 38 ಬರ್ಬೇಕಾದ್ರೆ ಡಿಗ್ರಿ ಸೆಲ್ಸಿಯಸ್ ಬರ್ಬೇಕಾದ್ರೆ ಒದ್ದಾಡ್ತಿದ್ವಿ. ಈ ಸಲ ನೋಡ್ರಿ 42, 43 ಡಿಗ್ರಿ ಸೆಲ್ಸಿಯಸ್ ಬರುತ್ತೆ. ಇದು ಕಾರಣ ಏನಪ್ಪಾ ಅಂದ್ರೆ ಇಳಕಲ್ ಅಭಿವೃದ್ಧಿ ಆಗತೈತೆ, ಅದ್ರ ಜೊತೆ ಪರಿಸರ ನಾಶ ಆಗತೈತೆ. ಈ ಭಾಗದಾಗ ನಾವು ಅತಿ ಹೆಚ್ಚು ನಾವು ಗಿಡ ಬೆಳೆಸೋದು ಹೋದ್ವಿ ಅಂತಂದ್ರ ಮಳೆ ಬೆಳೆ ಸರಿಯಾದ ಸಮಯಕ್ಕೆ ಬರ್ತೈತಿ, ಇಲ್ಲಾಂದ್ರೆ ಸರಿಯಾದ ಸಮಯಕ್ಕೆ ಬರಂಗಿಲ್ಲ. ಅದಕ್ಕೆ ಆಮೇಲೆ ಪ್ಲಾಸ್ಟಿಕ್ ಏನಾದ್ರು ನೀರಿನ ಬಾಟಲ್, ನಾವು ನೀರಿನ ಬಾಟಲ್ ಕುಡಿತೀವಿ, ಒಗೆದು ಬಿಡ್ತೀವಿ. ಅದು ಒಗೆಯೋ ಬದಲು ನೀವೇನು ಮಾಡ್ರಿ, ಅದ್ರಲ್ಲಿ ಮಣ್ಣು ಹಾಕ್ರಿ, ಅದರಲ್ಲಿ ಒಂದು ಸಣ್ಣ ಸಣ್ಣವಾದ್ರೂ ಗಿಡ ಹಚ್ಚ್ರಿ. ಅದು ನೋಡ್ರಿ ಒಗೆಯೋ ಬದಲಿನ ಅದು ವೇಸ್ಟ್ ಯಾರು ತೊಗೊಳಂಗಿಲ್ಲ ಅದನ್ನ. ಆಮೇಲೆ ನೆಲದಾಗ ಬಿದ್ಮೇಲೆ ನೆಲನೂ ಕೂಡ ಮಲಿನಾಗಿ ಹೋಗುತ್ತೆ, ಅದಂತೂ ಕೊಳೆಯಂಗಿಲ್ಲ. ಎಷ್ಟೊತ್ತಾದ್ರೂ ಅದು ನಮ್ಮ ಮಣ್ಣಿಗೆ ಅದು ಮಾರಕನೇ ಅದು. ಅದೇ ಕಾರಣಕ್ಕೆ ಬಾಟಲಲ್ಲಿ ನೀವನ್ನ ನೀರಿನ ಬಾಟಲಲ್ಲಾಗಲಿ ವೇಸ್ಟೇಜ್ ನಿಮ್ಮ ಕ್ಯಾರಿ ಬ್ಯಾಗ್ ಆದ್ರೂ ಕೂಡ ಒಂದೊಂದು ಗಿಡ ಹಚ್ಚಿರಂತಂದ್ರೆ ವೇಸ್ಟ್ ತಡೆಯಬಹುದು. ಅದಕ್ಕೆ ಆದಷ್ಟು ಎಷ್ಟಾಗದ ನಾವು ಗಿಡ ಹಚ್ಚೋದು ಅಷ್ಟು ಒಳ್ಳೆಯದು. ಆಮೇಲೆ ನೀವು ಮನೆಯಲ್ಲಿ ಪ್ರತಿಯೊಬ್ಬರು ಮನೆಯಲ್ಲಿ ಮಕ್ಕಳದ್ರಿ, ಹಿರಿಯರದಾರ, ಅವ್ರ ಹುಟ್ಟುಹಬ್ಬದ ದಿವಸವಾಗಲಿ, ಅವರು ಒಂದು ಒಳ್ಳೆಯ ಉನ್ನತಿಗೆ ಹೋಗೋಂಥ ದಿವಸವಾಗಲಿ, ಆಮೇಲೆ ನಮ್ಮ ಮನೆ ಹಿರಿಯರಾತು, ನಮ್ಗೆ ಸ್ವತಂತ್ರ ಕೊಟ್ಟಂಥ ವೀರ ಪುರುಷರಾತು, ಅವ್ರ ಹೆಸರ ಮೇಲೆ ಅವ್ರ ಹುಟ್ಟಿದ ದಿವಸ ಆಗಲಿ, ಅವ್ರ ವಿಜಯೋತ್ಸವ ದಿವಸ ಆಗಲಿ ಒಂದೊಂದು ಗಿಡ ಹಚ್ಚ್ರಿ ಅಂತ ಒಂದೆರಡು ಮಾತು ಹೇಳ್ಬೇಕಂತ ನಿಶ್ಚಯ ಮಾಡಿದ್ವಿ. ಆಮೇಲೆ ನೀವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದಂಥ ನಮ್ಮ ಹಿರಿಯರು ಎಲ್ಲರಿಗೂ ಬಂದಿದ್ದಕ್ಕೆ ಅವ್ರಿಗೆ ವಂದನೆ.